ಶನಿವಾರ ಸಂಜೆ ವೇಳೆಗೆ ಕರ್ನಾಟಕ ಸರ್ಕಾರ ಗೃಹ ಇಲಾಖೆಯಿಂದ ಅಧಿಕೃತವಾಗಿ SIT ರಚನೆ ಮಾಡುವ ಆದೇಶವನ್ನ ಹೊರಡಿಸಿತು. ಹಿರಿಯ IPS ಅಧಿಕಾರಿ ಪ್ರಣವ್ ಮೊಹಂತಿ ಅವರು ಈ ಆರೋಪಿ ಕಮ್ಮ ಸಾಕ್ಷಿದಾರ ಯಾರಿದ್ದಾನೆ ಆತನ ಪರ ವಕೀಲರು ಕೂಡ ಇವರ ನೇತೃತ್ವದಲ್ಲಿ ತನಿಖೆ ಆಗ್ಲಿ ಅಂತ ಹಿಂದೊಮ್ಮೆ ಪತ್ರ ಬರೆದಿದ್ರು ಒಂದು ವಾರದ ಕೆಳಗೆ. ಅದಕ್ಕೆ ಪೂರಕವಾಗಿ ಮತ್ತು ಮಹಿಳಾ ಆಯೋಗದ ಅಧ್ಯಕ್ಷರು ಬರೆದಿರುವಂತಹ ಪತ್ರವನ್ನ ಪ್ರಸ್ತಾಪ ಮಾಡಿ ಈ SIT ರಚನೆ ಮಾಡಲಾಯಿತು. SIT ಒಟ್ಟು 4 ಮಂದಿ ಅಧಿಕಾರಿಗಳಿರ್ತಾರೆ. ಅಧಿಕಾರಿಗಳಿಗೆ ಅಧಿಕೃತವಾಗಿ ನಾವು ಹಸ್ತಾಂತರಿಸ್ತೀವಿ ಅಂತ ದಕ್ಷಿಣ ಕನ್ನಡದ SP ಕೂಡ ತಿಳಿಸಿದ್ರು. ಈ ಎಲ್ಲ ಬೆಳವಣಿಗೆ ಆದ ನಂತರದಲ್ಲಿ ಕೆಲವರು ಒಂದು ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ, SIT ಕೂಡ ಸರಿಯಾದ ರೀತಿಯಲ್ಲಿ ತನಿಖೆಯನ್ನ ನಡೆಸೋದಕ್ಕೆ ಸಾಧ್ಯ ಆಗತ್ತಾ ಅಂತ. ಯಾಕೆಂದ್ರೆ ವಿದ್ಯಾರ್ಥಿನಿಯೊಬ್ಬಳ ತನಿಖೆ ಪ್ರಕರಣ ಈ ವ್ಯಾಪ್ತಿ ಬರೋದಿಲ್ಲ ಅಂತ ಗೃಹ ಸಚಿವರೇ ಹೇಳ್ತಾ ಇದ್ದಾರೆ. ಜೊತೆಗೆ ಈ ಬೆಳವಣಿಗೆ ಎಲ್ಲ ಹಿನ್ನೆಲೆಯಲ್ಲಿ ತಕ್ಷಣಕ್ಕೆ ಅಂದ್ರೆ ಒಂದಷ್ಟು ಅನುಮಾನ ಇದೆ. ಈ ಯಾರು ಆರೋಪಿ ಸ್ಥಾನದಲ್ಲಿ ನಿಲ್ತಾರೆ ಅವರ ಸಹೋದರೊಬ್ರು ಖುದ್ದು ಗೃಹ ಮಂತ್ರಿಗಳನ್ನ ಭೇಟಿಯಾಗಿದ್ದು ಮತ್ತು ಗೃಹ ಮಂತ್ರಿಗಳು ಇಲ್ಲ ಈ ಪ್ರಕರಣ ನಡೆದಿರೋದು ಅವ್ರು ಬಂದು ಭೇಟಿಯಾಗಿರೋದು ಯಾವ್ದೋ ಕಾಲೇಜ್ ವಿಚಾರಕ್ಕೆ ಅಂತ ಹೇಳ್ತಿರೋದು, ಅವ್ರು ಕಾಲೇಜು ಅಥವಾ ಶಿಕ್ಷಣ ಮಂತ್ರಿಗಳಲ್ಲ, ಉನ್ನತ ಶಿಕ್ಷಣವೂ ಅಲ್ಲ, ಪ್ರಾಥಮಿಕ ಪ್ರೌಢ ಶಿಕ್ಷಣವೂ ಅಲ್ಲ. ಹಾಗಿದ್ದಾಗ ಈ ಭೇಟಿ ಸ್ವಲ್ಪ ಗೌಪ್ಯತೆಯನ್ನ ಕಾಪಾಡಿಕೊಂಡು ಸ್ವಲ್ಪ ನಿಗೂಢತೆಯನ್ನ ಮೂಡಿಸ್ತಾ ಇದೆ. ಆ ಕಾರಣಕ್ಕಾಗಿ ನ್ಯಾಯಾಂಗದ ಮಧ್ಯಪ್ರವೇಶ ಆಗಬೇಕು ಅಂತ ಒಂದಷ್ಟು ವಕೀಲರ ತಂಡ ಕೋರ್ಟ್ಗೂ ಕೂಡ ಪಿಟಿಷನ್ ಹೋಗಿದ್ದಾರೆ. ಇದರ ನಡುವೆನೆ ಈ ವಿಚಾರದಲ್ಲಿ ಅಂದ್ರೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಇದರ ಬಗ್ಗೆ ಸುದ್ದಿ ಮಾಡ್ತಿಲ್ಲ, ಆದ್ರೆ ಯೂಟ್ಯೂಬ್ ಚಾನೆಲ್ಗಳು ಮತ್ತು ಸ್ವತಂತ್ರ ಪತ್ರಕರ್ತರು, ಬೇರೆ ಬೇರೆ ವೆಬ್ಸೈಟ್ಗಳು ಯಾರೆಲ್ಲ ಇದರ ಬಗ್ಗೆ ಸುದ್ದಿಯನ್ನ ಮಾಡ್ತಿದಾವೆ, ಹಾಗೇನೆ ಪ್ರಕಟ ಮಾಡ್ತಿದ್ದಾರೆ, ವಿಡಿಯೋಗಳನ್ನ ಮಾಡ್ತಿದ್ದಾರೆ, ಅವರೆಲ್ರಿಗೂ ಕೂಡ ನೋಟಿಸ್ ಅನ್ನ ಹಲವು GB ಲೆಕ್ಕದಲ್ಲಿ ಪೆನ್ ಡ್ರೈವ್ ಹಾಗೇನೆ 1000 ಪುಟಗಳ ನೋಟಿಸ್ ಅನ್ನ ಎಲ್ಲ ಮಾಧ್ಯಮಗಳಿಗೆ, ಸುಮಾರು 300ಕ್ಕಿಂತ ಹೆಚ್ಚು ಮಾಧ್ಯಮಗಳು ಅಂತ ಅನ್ಕೊಳ್ತೀನಿ, ಈ ಸಂಸ್ಥೆ ಕಡೆಯಿಂದ ಎಲ್ರಿಗೂ ಕೊಡ್ಲಾಗಿದೆ. ಇದಕ್ಕೆ ಕೋರ್ಟ್ನ ಒಂದು ಇಂಜೆಕ್ಷನ್ ಸಿಕ್ಕಿದೆಯಾ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ, ಬರೀ ನೋಟಿಸ್ ಅಂತ ಅನ್ಕೊಳ್ತೀನಿ. ಆ ನೋಟಿಸ್ಗೆ ಯಾವ ರೀತಿಯಾಗಿ ರೆಸ್ಪಾಂಡ್ ಮಾಡ್ಬೇಕು ಅಂತ ಮಾಧ್ಯಮ ಸಂಸ್ಥೆಗಳು, ಸ್ವತಂತ್ರ ಪತ್ರಕರ್ತರು ಕೂಡ ಯೋಚನೆ ಮಾಡ್ತಿದ್ದಾರೆ. ಯಾಕೆಂದ್ರೆ ಹೋರಾಟ ಈ ಬಾರಿ ಬಹಳ ದೊಡ್ಡದಾಗಿದೆ. ಈಗ ನಮ್ ಜೊತೆಗೆ ಮಾತನಾಡ್ತಾರೆ ಈ ಒಟ್ಟು ಹೋರಾಟದಲ್ಲಿ, ಅಂದ್ರೆ ಕೋರ್ಟ್ಗೆ ಇವತ್ತೊಂದು ಪಿಟಿಷನ್ ಹೋಗಿದೆಯಲ್ಲ, ಆ ಪಿಟಿಷನ್ ಅಲ್ಲಿ ಪ್ರಸ್ತಾಪ ಮಾಡಿದ ಒಂದು ವಕೀಲರ ತಂಡ ಈ ಪಿಟಿಷನ್ ಅಲ್ಲಿ ಸಹಿಯನ್ನ ಮಾಡಿ ಅವರು ಕೋರ್ಟ್ಗೆ ಸಲ್ಲಿಕೆ ಮಾಡ್ತಾರೆ. ಕೋರ್ಟ್ನ ಮಧ್ಯಪ್ರವೇಶ ಆಗ್ಬೇಕು, ಅನುಮಾನಗಳಿದೆ, ಹಾಗಾಗಿ SIT ತನಿಖೆ ನಿಷ್ಪಕ್ಷಪಾತವಾಗ ಆಗಿ ಜೊತೆಗೆ ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ಕ್ರಮ ಆಗಬೇಕು ಅಂತ ಅಂದ್ರೆ SIT ತನಿಖೆಯ ಮೇಲ್ವಿಚಾರಣೆ ಆಗ್ಬೇಕು ಅನ್ನೋದು ಇವರ ವಾದ ಆಗಿದೆ. ಈ ವಕೀಲರ ತಂಡದಲ್ಲಿರುವ ಓರ್ವ ವಕೀಲರು ನಮ್ಮ ಜೊತೆಗೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಸೇರ್ಕೊಳ್ತಾ ಇದ್ದಾರೆ, ಶ್ರೀರಾಮ್ ನಾಯಕ್ ಅವರು. ನಮಸ್ಕಾರ ಶ್ರೀರಾಮ್ ನಾಯಕ್ ಅವರೇ, ಸ್ವಾಗತ.
ನಮಸ್ಕಾರ ಮೇಡಮ್.
ಶ್ರೀರಾಮ್ ಅವರೇ, ಬಹಳ ಎಫಿಷಿಯಂಟ್ ಆಫೀಸರ್ ಅಂತ ಗುರುತಿಸ್ಕೊಂಡಿರೋ ಪ್ರಣವ್ ಮೊಹಂತಿ ಅವರ ನೇತೃತ್ವದಲ್ಲಿ ಸರ್ಕಾರ SIT ರಚನೆ ಮಾಡಿದೆ. ಇನ್ನು ಕೂಡ ಅದು ತನಿಖೆಯನ್ನ ಆರಂಭ ಮಾಡೇ ಇಲ್ಲ. ಆ ಹೊತ್ತಿಗೆ ನಿಮ್ಗೆ ಯಾಕೆ ಒಂದು ಅನುಮಾನ ಕಾಡ್ತು ಮತ್ತು ಈ ಸಂದರ್ಭದಲ್ಲಿ ಕೋರ್ಟ್ಗೆ ಪಿಟಿಷನ್ ಸಲ್ಲಿಸಬೇಕು, ಕೋರ್ಟ್ನ ಮಧ್ಯಪ್ರವೇಶ ಆಗಬೇಕು ಅಂತ ಯಾಕೆ ಒತ್ತಾಯಿಸ್ತಾ ಇದ್ದೀರಿ ತಾವು? ಕಾರಣಗಳೇನು?
SIT ರಚನೆ ಆಗಿರೋದು ಇವತ್ತು ಮೇಡಮ್. ಇವತ್ತು ರಚನೆ ಆಗಿರೋದ್ರಿಂದ 4th of July FIR file ಆಗಿದೆ. ಇವತ್ತು 21, ಇನ್ನವರೆಗೂ ಯಾವುದೇ ರೀತಿ ಫರ್ದರ್ ಇನ್ವೆಸ್ಟಿಗೇಷನ್ ಆಗಿಲ್ಲ. ಒಂದೇ ಒಂದು ಬಾಡಿನೂ ಇನ್ನವರೆಗೆ ತೆಗ್ದಿಲ್ಲ. ಯಾರ್ದು ಅಕ್ಯೂಸ್ಡ್ ಹೆಸರುಗಳು ಇನ್ನವರೆಗೂ ಹೊರಗೆ ಬಂದಿಲ್ಲ. ಜುಲೈ 14ಕ್ಕೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ವಿಟ್ನೆಸ್. ಆ ಸ್ಟೇಟ್ಮೆಂಟ್ ಕೊಟ್ಟಿದ್ದು ಯೂಟ್ಯೂಬ್ನಲ್ಲೆಲ್ಲ ಬಂದು ಸ್ಪ್ರೆಡ್ ಆಗ್ತಾ ಇದೆ. ಸೊ ಯಾರು ಅದನ್ನ ಲೀಕ್ ಮಾಡಿದ್ರು ಗೊತ್ತಿಲ್ಲ. ಇವಾಗ SIT ಬಂದಿರೋದ್ರಿಂದ SIT ಅವ್ರು ಏನ್ ಮಾಡ್ತಾರೆ ಅಂತ ನೋಡ್ಬೇಕು. ಅದನ್ನ ಮಾನಿಟರ್ ಕೋರ್ಟ್ ಮಾಡಿದ್ರೆ ಎಫಿಷಿಯೆಂಟ್ ಆಗಿ ಕೆಲಸ ಆಗುತ್ತೆ ಅನ್ನೋ ನಮ್ಮ ಅಭಿಪ್ರಾಯ ಮೇಡಮ್.
ಅಂದ್ರೆ SIT ತನಿಖೆ ಇರ್ಲಿ, ಅದನ್ನ ನ್ಯಾಯಾಂಗ ಮಾನಿಟರ್ ಮಾಡಬೇಕು, ಕೋರ್ಟ್ ಮಾನಿಟರ್ ಮಾಡ್ಬೇಕು ಅನ್ನೋದಷ್ಟೇ ತಮ್ಮ ಒತ್ತಾಯನ ಹೇಗೆ ಶ್ರೀರಾಮ್ ಅವರೇ?
ಅಷ್ಟೇ ಅಷ್ಟೇ ಅಷ್ಟೇ. Basically free and fair trial ಆಗ್ಬೇಕು ಅಂತ ಅಷ್ಟೇ ನಾವು ಕೇಳ್ತಾ ಇರೋದು, ಬೇರೆ ಏನೂ ಇಲ್ಲ. ಯಾರ ಮೇಲೂ ಅಲಿಗೇಷನ್ ಮಾಡ್ತಾ ಇಲ್ಲ ನಾವು, ಯಾರನ್ನು ಒಬ್ಬರನ್ನ ಪಾಯಿಂಟ್ ಔಟ್ ಮಾಡ್ತಾ ಇಲ್ಲ.
ಡನ್.
Only free and fair investigation has to be done. ಅದನ್ನ SIT ಮಾಡ್ಲಿ, SIT ಮಾಡೋದನ್ನ ಕೋರ್ಟ್ ಮಾನಿಟರ್ ಮಾಡ್ಲಿ ಅಂತ ಕೇಳ್ತಾ ಇದೀವಿ ಅಷ್ಟೇ.
ಓಕೆ, ಈಗ ನಿಮ್ ಪಿಟಿಷನ್ ಯಾವಾಗ ವಿಚಾರಣೆಗೆ ಬರುತ್ತೆ? ನಿಮ್ ಏನಿದೆ ಅದ್ರ ಸ್ಟೇಟಸ್ ಏನಿದೆ ಶ್ರೀರಾಮ್ ಅವರೇ?
Petition basically it is a letter petition. ಆ ಲೆಟರ್ ಪಿಟಿಷನ್ ನ ಹೈಕೋರ್ಟ್ನವರು ನೋಡಿ ಅದನ್ನ ಕನ್ಸಿಡರ್ ಮಾಡಿದ್ರೆ ಅದನ್ನ PIL ಅಂತ ಕನ್ವರ್ಟ್ ಮಾಡ್ಕೋತಾರೆ. ಇಲ್ಲ ಅಂದ್ರೆ ಲೆಟರ್ ಪಿಟಿಷನ್ ಕನ್ಸಿಡರ್ ಮಾಡಿ ನೋಟಿಸ್ ಇಶ್ಯೂ ಮಾಡಿ ಸ್ಟೇಟ್ ಗೌರ್ಮೆಂಟ್ ಯಾವ ತರ ಮಾಡ್ತಾ ಇದೆ ಕೆಲಸ, ತನಿಖೆ ಏನ್ ಮಾಡ್ತಾ ಇದೆ ಅನ್ನೋದನ್ನ ರಿಪೋರ್ಟ್ಗಳನ್ನು ತಗೋಬಹುದು.
ಡನ್. ಓಕೆ, ಈಗ ನೀವು ಆ ಪತ್ರದಲ್ಲಿ ಒಂದು ಪ್ರಸ್ತಾಪ ಮಾಡಿದ್ರಿ, ಅಂದ್ರೆ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಎನ್ನಲಾದ ಓರ್ವ ಆರೋಪಿತ ಸಹೋದರರೊಬ್ರು ಗೃಹ ಮಂತ್ರಿಗಳನ್ನ ಭೇಟಿಯಾಗಿದ್ದಾರೆ ಮತ್ತು ಗೃಹ ಮಂತ್ರಿಗಳು ಹೇಳಿರೋ ಸ್ಟೇಟ್ಮೆಂಟ್ಗೂ ಮತ್ತೆ ಅವ್ರು ಭೇಟಿಯಾಗಿರೋ ವಿಚಾರಕ್ಕೂ ಸಂಬಂಧವೇ ಇಲ್ಲ, ಇದು ಅನುಮಾನ ಮೂಡಿಸಿದೆ ಅಂತ. ಈ ತರದ ಅನುಮಾನ ಯಾಕೆ ಕಾಡ್ತದೆ ನಮ್ಗೆ?
ಅದನ್ನ ಬಿಟ್ಟು ಬೇರೆಯವರು ಸುಮಾರಷ್ಟು ಪೊಲಿಟಿಕಲ್ ಲೀಡರ್ಗಳು, ನಮ್ಮ ರಿಪ್ರೆಸೆಂಟೇಟಿವ್ಸ್ ಬೇಸಿಕಲಿ ಎಲ್ಲರೂ ಒಂದೊಂದು ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ದಾರೆ. ಅದು ಮೀಡಿಯಾದಲ್ಲೇ ಕೊಟ್ಟಿರೋದು, which is available on YouTube also. So ಅದನ್ನ ನೋಡಿ ಎಲ್ಲರೂ ಈ ತರ ಒಂದು ಯಾರ ಹೆಸರನ್ನು ಇನ್ನವರೆಗೂ ಹೇಳದೆ ಇರ್ಬೇಕಾದ್ರೆ ಅದನ್ನ ಪಬ್ಲಿಸೈಸ್ ಮಾಡ್ತಾ ಇದ್ದಾರೆ ಬೇರೆ ತರ ಅಂತ ಅಂದ್ರೆ ಅದನ್ನ ಯಾರಾದ್ರೂ ಒಬ್ಬರು ಮಾನಿಟರ್ ಮಾಡ್ಬೇಕಾಗುತ್ತೆ. ಇವಾಗ ಜುಡಿಷಿಯರಿ ಬಿಟ್ಟು ಬೇರೆ ಯಾರು ಮಾನಿಟರ್ ಮಾಡಕ್ ಆಗೋದಿಲ್ಲ ಅನ್ನೋ ವಿಚಾರಕ್ಕೆ ನಾವು ಅದನ್ನ ಲೆಟರ್ ಪಿಟಿಷನ್.
ಡನ್. ಓಕೆ ಶ್ರೀರಾಮ್ ಅವರೇ, ಎಲ್ಲ ವಲಯಗಳಲ್ಲೂ ಒಂದು ಹೋರಾಟ ನಡೀತಾ ಇದೆ. ಅದು ವಕೀಲರಿರ್ಬೋದು, ನ್ಯಾಯಾಧೀಶಗಳಿರ್ಬೋದು, ಪತ್ರಕರ್ತರು ಅಥವಾ ಸಾಮಾಜಿಕ ಹೋರಾಟಗಾರರು, ರೈತರು, ಕಾರ್ಮಿಕರು, ಎಲ್ಲ ವಲಯದಲ್ಲಿ ಈ ಎಲ್ಲ ದೌರ್ಜನ್ಯಕ್ಕೆ ಒಂದು ಕೊನೆ ಹಾಡ್ಬೇಕು ಅಂತ. ಇವತ್ತು ಬಹುತೇಕ ಯೂಟ್ಯೂಬ್ಗಳು, ಅಂದ್ರೆ ಸುಮಾರು 300ಕ್ಕಿಂತ ಹೆಚ್ಚು ಮಾಧ್ಯಮ ಸಂಸ್ಥೆಗಳು, ವೆಬ್ಸೈಟ್ಗಳು ಎಲ್ರಿಗೂ ಒಂದ್ ನೋಟಿಸ್ ಅನ್ನ ಕಳಿಸಿದ್ದಾರೆ. ಕೋರ್ಟಿಂದ ಇಂಜೆಕ್ಷನ್ ಸಿಕ್ಕಿರೋ ಬಗ್ಗೆ ನನ್ಗೆ ಮಾಹಿತಿ ಇಲ್ಲ. ಅಂದ್ರೆ ಎಲ್ರೂ ಒಂದ್ ಪ್ರಶ್ನೆ ಮಾಡ್ತಿದ್ದಾರೆ, ಕೋರ್ಟ್ ತಕ್ಷಣಕ್ಕೆ ಇದಕ್ಕೆ ತಡೆ ನೀಡೋ ಹೊತ್ತಲ್ಲಿ, ಯಾಕೆ ಒಂದು ನೋಟಿಸ್ ಅನ್ನ ಕೊಡಬಾರ್ದು ಪ್ರತಿವಾದಿಗಳಿಗೆ?
ಇಂಜೆಕ್ಷನ್ ಸಿಕ್ಕಿದೆ ಮೇಡಮ್, ಇಂಜೆಕ್ಷನ್
ನೀವ್ ಈ ತರದ್ದು ಸುದ್ದಿಗಳನ್ನ ಮಾಡ್ತಿದ್ದೀರಿ, ನಾವ್ ಯಾಕೆ ನಿಮ್ಮನ್ನ ರೆಸ್ಟ್ರಿಕ್ಟ್ ಮಾಡಬಾರ್ದು ಅಂತ ಒಂದು ಪ್ರತಿವಾದಿಗಳಿಗೆ ನೋಟಿಸ್ ಕೊಡ್ಬೇಕಲ್ವಾ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಇದ್ರ ಬಗ್ಗೆ ತಾವೇನು ಉತ್ತರಿಸಬಹುದು?
ಫೈಲ್ ಮಾಡಿರ್ತಾರೆ ಮೇಡಮ್, ಜಾನ್ ಡೋ ಸಿಕ್ಕಿದೆ ಅವರಿಗೆ. So it is basically John Doe order ಅಂತ without hearing any of the defendants the court is passing an order. Restrain ಮಾಡಿದೆ, ಮತ್ತೆ ಕೆಲವೊಂದು ಏನೇನ್ ಡಿಫೆಮೇಟರಿ ಆರ್ಟಿಕಲ್ಸ್ ಏನಿದೆ ಅದನ್ನ ರಿಮೂವ್ ಮಾಡಬೇಕು ಅಂತ ಇದೆ.
ಅಲ್ಲ, ಅದನ್ನೇ ಕೇಳ್ತಾ ಇರೋದು. ಈಗ ಏನಾಗುತ್ತೆ, ಇದು ಪತ್ರಿಕಾ ಡ್ಯಾನ್ ಅಗೇನ್ ಮತ್ ಮಾಧ್ಯಮ ಸಂಸ್ಥೆಗಳು ಕಾನೂನು ಹೋರಾಟ ಮಾಡ್ಬೇಕಾಗುತ್ತೆ.
ಏನಾದ್ರು ಮಾಡ್ತಾ ಇರ್ಬೇಕಾದ್ರೆ
ಒಂದ್ ಪತ್ರಿಕಾ ಸ್ವಾತಂತ್ರ್ಯವನ್ನೇ ಕೋರ್ಟ್ ಅಂದ್ರೆ ಅದನ್ನ ಕಿತ್ಕೊಳ್ತಾ ಇದೆಯಾ ಅನ್ನೋ ಪ್ರಶ್ನೆ ಬರುತ್ತೆ.
ಹೌದು,
ಯಾಕೆಂದ್ರೆ ಯಾರಿಗೂ ಹಾ ಹೇಳಿ.
ಇಲ್ಲ, ಅದನ್ನ ಕಿತ್ಕೋತಾ ಇಲ್ಲ. ಏನಾಗತ್ತೆ, ಅದನ್ನ ನಿಮ್ಮ ಪತ್ರಿಕಾ ಸ್ವಾತಂತ್ರ್ಯ ಯಾರು ಕಿತ್ಕೊಳಕ್ ಆಗಲ್ಲ. ಅವರು ಡಿಫೆಮೇಟರಿ ಆರ್ಟಿಕಲ್ ನ ಪಬ್ಲಿಷ್ ಮಾಡಬೇಡಿ, ನಮ್ಮ ಯಾರ್ದು ಹೆಸರುಗಳನ್ನ ಯೂಸ್ ಮಾಡಿ ಅಂತ ಹಾಕಿದ್ದಾರೆ. So if in you are reporting truth, ಇವಾಗ ನೀವು ಲೆಟರ್ ಪಿಟಿಷನ್ ಏನ್ ಫೈಲ್ ಮಾಡಿದೀವಿ ಅದ್ರ ಬಗ್ಗೆ ನೀವು ಹಾಕಿದ್ರೆ ಅದೇನ್ ಡಿಫಮೇಶನ್ ಆಗೋದಿಲ್ಲ.
ಅಲ್ಲ, ಹೆಸರುಗಳನ್ನ ಅಲ್ಲ, ಈಗ ಒಂದು ಪ್ರದೇಶ ಅಲ್ಲ, ಬಟ್ ಒಂದು ಸ್ಥಳದ ಹೆಸರು ಬಳಸಬೇಡಿ ಅಂತ ತರೋದಿದೆಯಲ್ಲ, ಇಂಜೆಕ್ಷನ್ ತರೋದಿದೆಯಲ್ಲ, ಒಂದ್ ಸ್ಥಳವನ್ನು ಬಳಸಬೇಡಿ ಅಂತ.
ಯೂಸ್ ಮಾಡಿದ್ರೆ ತಪ್ಪಾಗುತ್ತೆ ಅಂತ ಅಷ್ಟೇ.
ವ್ಯಕ್ತಿಗಳು ಬಿಡಿ, ಆ ವ್ಯಕ್ತಿಗಳು ಹೌದು, ಗೌರವ ಅವರ ಪರ್ಸನಲ್ ತಗೋಬಾರ್ದು ಅಂತಂದ್ರೆ ಅದು ಓಕೆ, ಮಾನಹಾನಿಕರವಾಗಿ ಮಾಡಬಾರ್ದು. ಆದ್ರೆ ಒಂದು ಸ್ಥಳದ ಬಗ್ಗೆನೂ ಒಂದ್ ಹೆಸರು, ಅದು ಒಂದು ಊರಿನ ಹೆಸರು, ಅದನ್ನು ತಗೋಬಾರ್ದು ಅಂತ ರಿಸ್ಟ್ರೈನ್ ಮಾಡಿದ್ರೆ ಹೆಂಗೆ?
ತಗೋಬಾರ್ದು ಅಂದ್ರೆ ಅದು ಕನೆಕ್ಟೆಡ್ ಎಲ್ಲ ಇರೋದ್ರಿಂದ ತಗೋಬಾರ್ದು ಅಂತ ಮಾಡಿರ್ತಾರೆ. Because it is defamatory, ಅದನ್ನ ಡಿಫೆಮೇಟರಿ ಆಗುತ್ತೆ. ಅದಕ್ಕೆ ನಾನು ಯಾರ್ದು ಹೆಸರನ್ನು ತಗೋತಾ ಇಲ್ಲ, ಯಾವ ಪ್ಲೇಸ್ ಹೆಸರು ನಾನು ತಗೋತಾ ಇಲ್ಲ. ಈವನ್ ಇನ್ the petition ನಾನು ಯಾರ ಹೆಸರನ್ನು ಹಾಕಿಲ್ಲ, ಯಾರು ಅಕ್ಯೂಸ್ಡ್ ಅಂತಾನು ನಾನು ಬರ್ದಿಲ್ಲ. ಅದೇನಿದೆ ಅದನ್ನ ಹುಡುಕ್ಬೇಕು, SIT ಹುಡುಕ್ಬಿಟ್ಟು ಆಮೇಲೆ ಅವ್ರನ್ನ ನೇಮ್ ಮಾಡಿದ್ಮೇಲೆ then you can use the names. Until then FIR ನಲ್ಲಿ ಯಾರ್ದು ಹೆಸರು ಇರ್ಬೇಕಾದ್ರೆ ನೀವು ಯಾರನ್ನೂ FIR ನಲ್ಲಿ ಅಕ್ಯೂಸ್ಡ್ ಅಂತ ಹೇಳಕ್ ಆಗೋದೇ ಇಲ್ವಲ್ಲ. ಸೊ ಅದನ್ನ ನಾನು ಹೇಳಕ್ಕಾಗಲ್ಲ, ನೀವು ಹೇಳಕ್ಕಾಗಲ್ಲ.
ಅಲ್ಲ, ಈಗ ಬಟ್ FIR ನಲ್ಲಿ ಈಗ ಯಾವ್ದು 2025ರಲ್ಲಿ ಮೊನ್ನೆ ಯಾವ್ದು ದಾಖಲಾಗಿದೆ, ಜುಲೈ 4ನೇ ತಾರೀಕು, ಆ FIR ನಲ್ಲಿ ಆ ಊರಿನ ಹೆಸರಿದೆ. FIR ಕಾಪಿಯಲ್ಲಿ ಬಂದ ಹೆಸರನ್ನು ನಾವು ಬಳಸ್ಕೊಳ್ಳೋ ಹಾಗಿಲ್ಲ ಅಂತಂದ್ರೆ
ಹೌದು, ಅದನ್ನ ಬಳಸ್ಬೋದು. ಅದು public document, it has to be uploaded online also. ಆದ್ರೆ ಈ FIR ಮಾತ್ರ ಆನ್ಲೈನ್ ಅಪ್ಲೋಡ್ ಆಗಿಲ್ಲ, ಗೊತ್ತಿಲ್ಲ.
ಓಕೆ, ಏನ್ ನಿರೀಕ್ಷೆ ಇದೆ ನಿಮಗೆ ಈಗ ಶ್ರೀರಾಮ್ ಅವರೇ? ಈಗ ಕೋರ್ಟ್ ಮಧ್ಯಪ್ರವೇಶ ಮಾಡಬಹುದಾ?
ದೀಕ್ಷೆ ಕೋರ್ಟ್ ಮಧ್ಯಪ್ರವೇಶ ಮಾಡಿದ್ರೆ,
ಇದಕ್ಕೆ ಇನ್ನೂ ಹೆಚ್ಚಿನ ಒತ್ತಡಗಳು, ಒತ್ತಾಯಗಳು ಬೇಕಾಗತ್ತಾ?
ಇವಾಗ ಕೋರ್ಟ್ ಮಧ್ಯಪ್ರವೇಶ ಮಾಡಿದ್ರೆ ಯಾವುದೇ ತರದ್ದು ಮಿಸ್ಡೈರೆಕ್ಷನ್ ಅಲ್ಲಿ ಹೋಗೋದಿಲ್ಲ ಇನ್ವೆಸ್ಟಿಗೇಷನ್ ಅನ್ನೋದು ನಮ್ಮ ಅಭಿಪ್ರಾಯ. ಕೋರ್ಟ್ ಒಂದೇ ಇವಾಗ ಮಾನಿಟರ್ ಮಾಡಿದ್ರೆ ಕರೆಕ್ಟ್ ಆಗಿ ಹೋಗುತ್ತೆ ಅಂತ, ಬೇರೆ ಯಾರ ಕಡೆಯಿಂದಾನೂ ಅದು ಕರೆಕ್ಟ್ ಆಗಿ ಆಗತ್ತೆ ಅನ್ನೋದು ಒಂದ್ ಸ್ವಲ್ಪ ಡೌಟ್ಫುಲ್ ಇರೋದ್ರಿಂದ. ಆದ್ರೆ ಇವತ್ತೇ SIT form ಆಗಿದೆ, ಅವ್ರ ಮೇಲೆ ನಾವೇನು ಅಲಿಗೇಷನ್ ಮಾಡಕ್ ಆಗೋದಿಲ್ಲ, ತಪ್ಪಾಗುತ್ತೆ. ಕೋರ್ಟ್ ಮಾನಿಟರ್ಡ್ ಪ್ರೋಬ್ ಆದ್ರೆ ಯಾವುದೇ ತರ ಡೌಟ್ ಇರಲ್ಲ, ಯಾರು ಬಂದು ಕೊನೆಗೆ ಮುಂದೊಂದ್ ದಿನ ಇಲ್ಲ ಇನ್ವೆಸ್ಟಿಗೇಷನ್ ಸರಿ ಆಗಲ್ಲ ಅನ್ನೋ ಕ್ವಶನ್ ಮಾಡಕ್ಕೂ ಆಗೋದಿಲ್ಲ.
ಓಕೆ, ಈಗ ಎಷ್ಟು ಸಾಧ್ಯ ಇದೆ ಅಂದ್ರೆ ಚಾನ್ಸಸ್ ಎಷ್ಟಿದೆ ಕೋರ್ಟ್ ಇಂಟರ್ವೆನ್ ಮಾಡುವಂತದ್ದು? ಯಾಕೆಂದ್ರೆ ಈಗ ಇಂಟರ್ ಸ್ಟೇಟ್ ಇಶ್ಯೂ ಆಗಿದೆ. ಒಂದ್ ಕಡೆಯಲ್ಲಿ ಕೇರಳ ಕೂಡ ಅಲ್ಲಿ ಪ್ರಕರಣಗಳು ದಾಖಲಾಗ್ತಿದೆ, ಅಲ್ಲಿ ಮಿಸ್ಸಿಂಗ್ ಯಾರಾಗಿದ್ದಾರೆ, ಜೊತೆ ಇವತ್ತಿನ್ನೊಂದು ನನ್ನ ತಂದೆಯನ್ನ ಹತ್ಯೆ ಮಾಡ್ಲಾಗಿದೆ ಅಂತ ಓರ್ವ ಪುತ್ರ ಅಂದ್ರೆ ಪ್ರಕರಣ ದಾಖಲು ಮಾಡಿದ್ದಾರೆ. ಬಹಳ ದೊಡ್ಡ ಸುದ್ದಿ ಆಗ್ತಿದೆ. ಅಲ್ಲಿನ MP ಒಬ್ರು NIA probe ಮಾಡಿ ಅಂತ ಹೇಳ್ಬಿಟ್ಟು ಗೃಹ ಸಚಿವರಿಗೆ ಪತ್ರ ಬರೆದಿದ್ದಾರೆ. ಹಾಗಾಗಿ ಕೇರಳ ಬಹಳ ಆಸಕ್ತಿ ತೋರಿಸ್ತಿರೋದ್ರಿಂದ ಚಾನ್ಸಸ್ ಎಷ್ಟಿದೆ ಕೋರ್ಟ್ ಇಂಟರ್ವಿನ್ ಮಾಡೋ ಚಾನ್ಸಸ್ ಏನ್ ಅನ್ಸುತ್ತೆ ಇದ್ರ ಬಗ್ಗೆ ತಮ್ಗೆ?
This is totally depending on the High Court, madam. ಅದನ್ನ ನಾನು ತಗೋತಾರ ಇಲ್ವಾ ಅನ್ನೋದು ಹೇಳಕ್ ಆಗೋದಿಲ್ಲ. ನಮ್ಮ ಪ್ರಯತ್ನ ಏನಿದೆ ನಾವು ಮಾಡಿದೀವಿ. ಆ ಪ್ರಯತ್ನ 100% ಅವ್ರು ಅದನ್ನ ತಗೊಂಡೇ ತಗೊಳ್ತಾರೆ, ಅದನ್ನ ನೋಡೇ ನೋಡ್ತಾರೆ ಅಂತ ಹೇಳಕ್ ಆಗೋದಿಲ್ಲ. ತಗೊಂಡ್ರೆ ಬೆನಿಫಿಟ್ ಆಗುತ್ತೆ, it will be beneficial ಅಷ್ಟಂತೂ ಹೇಳ್ಬೋದು.
ಒಂದ್ ವೇಳೆ ಏನಾದ್ರೂ ಕೇರಳ ಸರ್ಕಾರ ಈಗ ಧನಂಜಯ ಅವರು ಒಂದು ಪತ್ರ ಬರೆದಿದ್ದಾರಲ್ಲ, ಅಸೆಂಬ್ಲಿಯಲ್ಲಿ ಒಂದು ನಿರ್ಣಯವನ್ನ ತಗೊಳ್ಳಿ, ನಿರ್ಣಯವನ್ನ ಪಾಸ್ ಮಾಡಿ ಅಂತ, ಆ ತರದ ಏನಾದ್ರೂ ಆಗಿ ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ರೆ ಅದರ ಪರಿಣಾಮಗಳು ಏನಾಗಿರುತ್ತೆ ಶ್ರೀರಾಮ್ ಅವರೇ?
ನಾನು ತಿಳಿದಿರೋ ಪ್ರಕಾರ ಸುಪ್ರೀಂ ಕೋರ್ಟ್ಗೆ ಒಂದು ಲೆಟರು ಯಾರೋ ಒಬ್ಬರು ಫೈಲ್ ಮಾಡಿದ್ದಾರೆ, ಬಟ್ ಅದ್ರ ಮೇಲೆ ಆಕ್ಷನ್ ತಗೊಂಡಿರ್ಲಿಲ್ಲ. ಸೊ ಅದು ಒಂದು ವಾರ ಆದ್ಮೇಲೆ ನಾವು ಈ ತರ ಒಂದು ಲೆಟರ್ ಮಾಡಿದ್ದು. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಆಕ್ಷನ್ ತಗೊಂಡಿದ್ರೆ ನಾವೇನು ರಿಕ್ವೈರ್ಮೆಂಟ್ ಇರ್ಲಿಲ್ಲ ನಾವು ಫೈಲ್ ಮಾಡೋದು ಈ ತರ. ಸೊ ಸುಪ್ರೀಂ ಕೋರ್ಟ್ ಏನು ನೋಡಿಲ್ಲ ಅದನ್ನ ಅಂದ ಕೂಡಲೇ ನಾವ್ ಇಲ್ಲಿ ಫೈಲ್ ಮಾಡಿದ್ವಿ. ಯಾಕಂದ್ರೆ ಇಲ್ಲಿ ಅವ್ರಿಗೆ ಗೊತ್ತಿರುತ್ತೆ ಏನಾಗಿದೆ ಏನಿಲ್ಲ ಅಂತ, ಅದನ್ನ ನೀಟಾಗಿ ಪ್ರೋಬ್ ಮಾಡ್ಬೋದು ಅನ್ನೋ ವಿಚಾರಕ್ಕೆ ನಾವ್ ಇಲ್ಲಿ ಫೈಲ್ ಮಾಡಿರೋದು ಇವಾಗ. ಅದಕ್ಕೆ ಇವತ್ತೇನೆ ಬೆಳಿಗ್ಗೆ ಫೈಲ್ ಆಗಿರೋದು ಅದು. ಸೊ ಅಟ್ಲೀಸ್ಟ್ ಒಂದ್ 2 ದಿನನಾದ್ರೂ ಕೊಡ್ಬೇಕು, ಅವರು ನೋಡಿ ಅದನ್ನ ವಿಚಾರ ಮಾಡಿ ಮಾಡ್ಬೇಕಾಗುತ್ತೆ. ಇಮಿಡಿಯೇಟ್ಲಿ ವಿದಿನ್ 24 ಅವರ್ಸ್ ನಾನು ಹೇಳಕ್ಕೂ ಆಗಲ್ಲ ಯಾಕೆ ತಗೊಂಡಿಲ್ಲ, ಯಾಕೆ ತಗೋಬಾರ್ದು ಅಂತ. ಸೊ ಒಂದೆರಡು ದಿನ ವೇಟ್ ಮಾಡ್ಬೇಕಾಗ್ಬೋದು ನಾವು.
ಡನ್, ಓಕೆ. ಈಗ ಕಾಲ ಕಾಲಕ್ಕೆ ಕೋರ್ಟ್ಗೆ ರಿಮೈಂಡ್ ಮಾಡ್ಬೋದು ಒಂದ್ ವೇಳೆ ಏನಾದ್ರೂ ಇದನ್ನ, ಅಂದ್ರೆ ಇದು ಪ್ರಾಥಮಿಕ ಹಂತದಲ್ಲಿ ಇರೋದ್ರಿಂದ ಮತ್ತು ಸರ್ಕಾರ SIT ಅನ್ನು ರಚನೆ ಮಾಡಿರೋದ್ರಿಂದ ಅದರ ತನಿಖೆ ಹೇಗಿರುತ್ತೆ ಅಥವಾ ಅಲ್ಲೇನಾದ್ರೂ ಲೋಪದೋಷಗಳು ಕಂಡು ಬಂದ್ರೆ ಆ ನಂತರ ಕೋರ್ಟ್ ಇಂಟರ್ವ್ಯೂನ್ ಆಗೋ ಚಾನ್ಸಸ್ ಇರುತ್ತಾ? ಅದಕ್ಕಾಗಿ ಸ್ವಲ್ಪ ಕಾಯ್ಬೇಕಾಗತ್ತಾ ಶ್ರೀರಾಮ್ ಅವರೇ?
ಆಗ್ಬೋದು ಆಗ್ಬೋದು ಮೇಡಮ್, ಅದ್ರ ಸಲುವಾಗಿ ಕಾಯ್ಬೇಕಾಗುತ್ತೆ. Will have to wait for that.
Done, okay. ಧನ್ಯವಾದ ಶ್ರೀರಾಮ್ ಅವರು, ಇಷ್ಟೊತ್ತು ತಾವು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮ್ಮ Point of View ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಕ್ಕೆ ನಮಸ್ಕಾರ. Thank you.
Thank you, thank you.
ಧರ್ಮಸ್ಥಳದ ವಿಚಾರದಲ್ಲಿ ಬಹಳಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಈಗಾಗಲೇ ನಾನು ಹೇಳಿದಾಗೆ ಎಲ್ಲ ಯೂಟ್ಯೂಬರ್ಗಳಿಗೆ ಹಾಗೇನೆ ಕೆಲವು ಪತ್ರಿಕೆಗಳಿಗೆ, ಸುದ್ದಿ ಮಾಧ್ಯಮಗಳಿಗೆ ನೋಟಿಸ್ಗಳು ತಲುಪಿದೆ. ಇವತ್ತು 1000 ಪುಟದ ನೋಟಿಸ್ ಅಂತ ಅಂದ್ಕೊಳ್ತೀನಿ, ಎಲ್ರಿಗೂ ತಲುಪಿದೆ. ಸುದ್ದಿಗಳ ಲಿಂಕ್ ಅನ್ನು ಹಾಕಿ ಅದನ್ನ ತೆಗೀರಿ ಅನ್ನೋ ಪ್ರಸ್ತಾಪವೂ ಕೂಡ ಅದರಲ್ಲಿ ಇದೆ. ಜೊತೆಗೆ ಅನುಮಾನಗಳು ಇದೆ. ಅದರ ನಡುವೆನೇ ಸರ್ಕಾರ SIT ಅನ್ನು ರಚನೆ ಮಾಡಿರೋದು ಒಂದಷ್ಟು ಆಶಾದಾಯಕ ಬೆಳವಣಿಗೆಯಾಗಿ ಕಾಣ್ತಾ ಇದೆ. ಹಿರಿಯ ಬಹಳ ಒಳ್ಳೆಯ ಅಧಿಕಾರಿಗಳು ಈ SIT ಅಲ್ಲಿ ಇದ್ದಾರೆ. ಈ ನಡುವೆ ಒಂದು ಸುದ್ದಿ ಹಬ್ಬಿತ್ತು, ಏನು ಅಂತಂದ್ರೆ ಇಬ್ಬರು ಈ ತನಿಖಾ ವ್ಯಾಪ್ತಿಯಲ್ಲಿ ಅಂದ್ರೆ SIT ಅಲ್ಲಿ ಇದ್ದಂತ ಇಬ್ಬರು ಅಧಿಕಾರಿಗಳು ಅವರು ಖುದ್ದು ಆ ತನಿಖೆಯಿಂದ ಹಿಂದೆ ಸರಿಯುವಂತ ತೀರ್ಮಾನ ಮಾಡಿದ್ದಾರೆ ಅಂತ. ಆದ್ರೆ ಇದು ಸತ್ಯಕ್ಕೆ ದೂರವಾದದ್ದು ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸ್ಪಷ್ಟಪಡಿಸಿದ್ದಾರೆ. ಹಿಂದೆ ಕರ್ನಾಟಕದ ಸ್ವಾಮೀಜಿಯೊಬ್ಬರ ಅತ್ಯಾಚಾರ ಆರೋಪದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಧೀಶರ ಪ್ರಕರಣದಿಂದ ಹಿಂದೆ ಸರಿದಂತ ಉದಾಹರಣೆಗಳನ್ನ ನಾವು ನೋಡಿದೀವಿ. ಅದೇ ರೀತಿನ ಅನ್ನೋ ಒಂದು ಆರೋಪ ಮತ್ತು ಯಾಕೆ ಪೊಲೀಸ್ ಹುದ್ದೆಯಲ್ಲಿದ್ದಾರೆ ಅನ್ನೋ ಪ್ರಶ್ನೆಯನ್ನ ಸಾರ್ವಜನಿಕರು ಕೇಳುವ ಹಾಗಾಗಿತ್ತು. ಅಂದ್ರೆ ಈ ತರದೊಂದು ಸುಳ್ಳು ನೆರೇಟಿವ್ ಅನ್ನ ಕಟ್ಟೋ ಪ್ರಯತ್ನ SIT ರಚನೆ ಆದ ಸಂದರ್ಭದಲ್ಲಿ ಆಗಿತ್ತು. ಆದ್ರೆ ಈ ತರ ಯಾವ ಅಧಿಕಾರಿಗಳು ಈ ಪ್ರೋಬಿಂದ ಹಿಂದೆ ಸರಿಯುವಂತ ಪ್ರಯತ್ನವನ್ನ ಮಾಡಿಲ್ಲ ಮತ್ತು ಮನವಿಯನ್ನು ಮಾಡ್ಕೊಂಡಿಲ್ಲ. ಎಲ್ಲರೂ ಕೂಡ SITಯ ಭಾಗವಾಗಿ ಅವ್ರ ತನಿಖೆಯನ್ನ ಮಾಡ್ತಾರೆ ಅಂತ ಗೃಹ ಸಚಿವರು ಸ್ಪಷ್ಟಪಡಿಸಿದ್ದಾರೆ. ಹಾಗಾಗಿ ಇದೊಂದು ಸಂಪೂರ್ಣವಾದಂತ ಸುಳ್ಳು ಸುದ್ದಿ. ಯಾವ ಅಧಿಕಾರಿಗಳು ಈ ತನಿಖೆ ವ್ಯಾಪ್ತಿಯಿಂದ ಹಿಂದೆ ಸರಿಯುವ ಪ್ರಯತ್ನವನ್ನ ಮಾಡಿಲ್ಲ ಮತ್ತು ಆ ತರದ ಇಚ್ಛೆಯನ್ನು ಅವರು ವ್ಯಕ್ತಪಡಿಸಿಲ್ಲ ಸರ್ಕಾರದ ಮತ್ತು ಗೃಹ ಇಲಾಖೆಯ ಮುಂದೆ.